ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಬಲೂಚಿಸ್ತಾನ ಧಗ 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 ಉರಿತಾ ಇದೆ. ಸದ್ಯದ ಮಟ್ಟಿಗೆ ಅಲ್ಲಿ ಪಾಕಿಸ್ತಾನಿ ಸೇನೆ, ಪಾಕಿಸ್ತಾನದ ಜನ ಯಾರೂ ಪ್ರವೇಶ ಕೂಡ ಮಾಡದ ವಾತಾವರಣವನ್ನ ಬಲೂಚ್ ಲಿಬರೇಷನ್ ಆರ್ಮಿ ನಿರ್ಮಾಣ ಮಾಡಿದೆ. ಅವರು ಬಲೂಚಿಸ್ತಾನವನ್ನ ಪಾಕಿಸ್ತಾನದ ಜೊತೆ ಸಂಪರ್ಕಿಸುವ ಎಲ್ಲ ಹೆದ್ದಾರಿಗಳನ್ನ ತಮ್ಮ ವಶಕ್ಕೆ ತಗೊಂಡಿದ್ದಾರೆ. ಅಲ್ಲಿ ಚೆಕ್ ಪೋಸ್ಟ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಸಂಚರಿಸುವ ಬಸ್ಸು, ಲಾರಿ ಎಲ್ಲ ವಾಹನಗಳನ್ನು ತಡೀತಾರೆ, ಜನರನ್ನ ಕೆಳಗಿಳಿಸ್ತಾರೆ, ಅವರ ಐಡೆಂಟಿಟಿ ಕಾರ್ಡ್ ಚೆಕ್ ಮಾಡ್ತಾರೆ. ಯಾರಾದರೂ ಪಾಕಿಸ್ತಾನಿ ಸರ್ಕಾರಕ್ಕೆ ಸೇರಿದವನು, ಪಾಕಿಸ್ತಾನ್ ಪಂಜಾಬಿನ ನಾಗರಿಕ ಅಂತ ಅನ್ನಿಸಿದ್ರೆ ಅಂಥವರನ್ನ ನಿರ್ದಾಕ್ಷಿಣ್ಯವಾಗಿ ರಸ್ತೆಯಲ್ಲಿ ನಿಲ್ಲಿಸಿ ಗುಂಡಿಟ್ಟು ಕೊಲ್ತಾರೆ. ಹೀಗಾಗಿ ಬಲೂಚಿಸ್ತಾನಕ್ಕೆ ಸಿವಿಲ್ ಡ್ರೆಸ್ ಅಲ್ಲಿ ಸೇನಾ ಸಿಬ್ಬಂದಿಯನ್ನು ಕಳುಹಿಸಿಕೊಡುವ ಪಾಕಿಸ್ತಾನದ ಪ್ರಯತ್ನ ಕೂಡ ವಿಫಲವಾಗ್ತಾ ಇದೆ. ಅಲ್ಲಿನ ಸೇನಾ ಪೋಸ್ಟ್ ಒಂದನ್ನು ನಾವು ವಶಪಡಿಸಿಕೊಂಡಿದ್ದೀವಿ ಅಂತ ಬಲೂಚ್ ಲಿಬರೇಷನ್ ಆರ್ಮಿ ಹೇಳ್ತಾ ಇದೆ. ಹಾಗೆ ಇದುವರೆಗೆ ನೂರ ಎರಡು ಮಂದಿ ಪಾಕಿಸ್ತಾನಿ ಸೈನಿಕರನ್ನ ಕೊಂದು ಹಾಕಿರುವುದಾಗಿ ಬಲೂಚ್ ಸ್ವಾತಂತ್ರ್ಯ ಸೇನಾಪಡೆ ಹೇಳ್ಕೊಳ್ತಾ ಇದೆ. ಹಾಗಾದ್ರೆ ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಏನಾಗ್ತಾ ಇದೆ, ಬನ್ನಿ ನೋಡೋಣ. ಗೆಳೆಯರೆ, ನೀವು ಏನು ಬಿತ್ತುತ್ತೀರಿ ಅದನ್ನು ಬೆಳೆಯೋದಕ್ಕೆ ಸಾಧ್ಯ ಆಗತ್ತೆ. ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದವನ್ನು ಬಿತ್ತಿ ಅಲ್ಲಿಗೆ ಭಯೋತ್ಪಾದಕರನ್ನು ಕಳುಹಿಸಿ ಕಾಶ್ಮೀರ ಅನ್ನೋ ಭೂಲೋಕ ಸ್ವರ್ಗವನ್ನು ಅಕ್ಷರಶಃ ನರಕ ಮಾಡಿದ ಪಾಕಿಸ್ತಾನ ಈಗ ತಾನು ಮಾಡಿದ ಪಾಪದ ಫಲವನ್ನು ಬಡ್ಡಿ ಸಮೇತ ಬಲೂಚಿಸ್ತಾನದಲ್ಲಿ, ಖೈಬರ್ ಪಖ್ತೂನ್ಖ್ವಾದಲ್ಲಿ ಅನುಭವಿಸ್ತಾ ಇದೆ. ಬಲೂಚಿಸ್ತಾನದಲ್ಲಿ ಆಗಾಗ ಪಾಕಿಸ್ತಾನದ ಮೇಲೆ ಒಂದೊಂದು ದಾಳಿ ಮಾಡ್ತಾ ಇದ್ದ ಬಲೂಚ್ ಲಿಬರೇಷನ್ ಆರ್ಮಿ ಈ ತಿಂಗಳು ತನ್ನ ದಾಳಿಯ ಪ್ರಮಾಣವನ್ನು ತೀವ್ರಗೊಳಿಸಿದೆ. ಬಲೂಚಿಸ್ತಾನದ ಬೇಲಾ ಅನ್ನೋ ಕಡೆ ಇದ್ದ ಪಾಕಿಸ್ತಾನದ ಸೇನಾ ಶಿಬಿರದ ಮೇಲೆ ಬಲೂಚ್ ಸ್ವಾತಂತ್ರ್ಯ ಯೋಧರ ಪಡೆ ದಾಳಿ ಮಾಡಿದೆ. ಇಲ್ಲಿ ಮ್ಯಾಪಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಬೇಲಾ. ಇದು ಕರಾಚಿಯಿಂದ ಸುಮಾರು ನೂರ ಎಂಬತ್ತು ಕಿಲೋಮೀಟರ್ ದೂರದಲ್ಲಿ, ಹಾಗೆ ಗ್ವದಾರ್ ಬಂದರಿನಿಂದ ಐದು ನೂರು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲೊಂದು ಪಾಕಿಸ್ತಾನಿ ಸೇನಾ ಕ್ಯಾಂಪ್ ಇತ್ತು. ಅದರಲ್ಲಿ ಸುಮಾರು ನಲವತ್ತು ಮಂದಿ ಸೈನಿಕರಿರ್ತಾ ಇದ್ರು. ಆ ಕ್ಯಾಂಪ್ ಮೇಲೆ ಬಲೂಚ್ ಲಿಬರೇಷನ್ ಆರ್ಮಿಯ ಮಜೀದ್ ಬ್ರಿಗೇಡ್ ದಾಳಿ ಮಾಡಿದೆ. ಕ್ಯಾಂಪ್ನ ಬಾಗಿಲಿಗೆ ಸ್ಫೋಟಕಗಳನ್ನು ತುಂಬಿದ್ದ ಎರಡು ವಾಹನಗಳನ್ನು ನಿಲ್ಲಿಸಿ ಸ್ಫೋಟಿಸಿದ್ದಾರೆ. ಆ ನಂತರ ಮಜೀದ್ ಬ್ರಿಗೇಡ್ ಪಡೆ ಕ್ಯಾಂಪ್ ಒಳಗೆ ನುಗ್ಗಿ ಫೈರ್ ಓಪನ್ ಮಾಡಿದೆ. ಅಲ್ಲಿದ್ದ ನಲವತ್ತಕ್ಕೆ ನಲವತ್ತು ಸೈನಿಕರನ್ನ ಕೊಂದು ಹಾಕಲಾಗಿದೆ. ಹಾಗೆ ಮೆಸ್ತಿಂಗ್ ಅನ್ನೋ ಕಡೆ ಪೊಲೀಸ್ ಠಾಣೆ ಮೇಲೆ ಲಿಬರೇಷನ್ ಆರ್ಮಿ ಪಡೆ ದಾಳಿ ಮಾಡಿದ್ದು ಅದನ್ನು ವಶಕ್ಕೆ ತಗೊಂಡಿದೆ ಮತ್ತು ಪೊಲೀಸರನ್ನು ಕೂಡ ಅರೆಸ್ಟ್ ಮಾಡಿಟ್ಕೊಂಡಿದೆ. ಇಲ್ಲಿವರೆಗೆ ಬಲೂಚ್ ಲಿಬರೇಷನ್ ಆರ್ಮಿ ಇಪ್ಪತ್ತೆರಡು ಮಂದಿ ಪಾಕಿಸ್ತಾನದ ಸೈನಿಕರು ಹಾಗೂ ಪೊಲೀಸರನ್ನ ತನ್ನ ವಶದಲ್ಲಿ ಇಟ್ಟುಕೊಂಡಿರುವುದಾಗಿ ಹೇಳಿದೆ. ಹಾಗೆ ಬಲೂಚನ್ನ ಸಂಪರ್ಕಿಸುವ ಆ ಭಾಗದ ಎಲ್ಲ ಹೈವೇಗಳಲ್ಲಿ ಕೂಡ ಬ್ರಿಗೇಡ್ ಚೆಕ್ ಪೋಸ್ಟ್ಗಳು ನಿರ್ಮಾಣ ಆಗಿವೆ. ಆ ಹಾದಿಯಲ್ಲಿ ಬರುವ ಪ್ರತಿಯೊಂದು ವಾಹನವನ್ನ ತಪಾಸಣೆಗೆ ಒಳಪಡಿಸಲಾಗ್ತಾ ಇದೆ. ಕಲಾತ್ ಬಳಿ ರಸ್ತೆಯಲ್ಲಿ ಬರ್ತಾ ಇದ್ದ ಬಸ್ ಒಂದನ್ನ ನಿಲ್ಲಿಸಿ ಅದರಲ್ಲಿದ್ದ ಪ್ರಯಾಣಿಕರನ್ನ ಕೆಳಗಿಳಿಸಿ ಸಾಲಾಗಿ ನಿಲ್ಲಿಸಿ ಅವರನ್ನ ಗುಂಡಿಟ್ಟು ಕೊಲ್ಲಲಾಗಿದೆ. ಹಾಗೆ ಸಾವಿಗೀಡಾದವರು ಸಿವಿಲಿಯನ್ ಡ್ರೆಸ್ಸಲ್ಲಿದ್ದ ಪಾಕಿಸ್ತಾನದ ಸೈನಿಕರು ಅಂತ ಮಜೀದ್ ಬ್ರಿಗೇಡ್ ಹೇಳ್ಕೊಂಡಿದೆ. ಹೀಗೆ ವಿವಿಧ ಕಡೆಗಳಲ್ಲಿ ನಡೆಸಿದ ದಾಳಿಯಲ್ಲಿ ಒಟ್ಟು ಅರವತ್ತೆರಡು ಮಂದಿಯನ್ನ ಹೊಡೆದು ಕೆಡವಲಾಗಿದೆ. ಪಾಕಿಸ್ತಾನಿ ಸೇನಾ ಕ್ಯಾಂಪ್ ಮೇಲೆ ನಡೆದ ದಾಳಿಯಲ್ಲಿ ಸಾವಿಗೀಡಾದ ನಲವತ್ತು ಸೈನಿಕರು ಸೇರಿದಂತೆ ಒಟ್ಟು ನೂರ ಎರಡು ಮಂದಿಯನ್ನ ನಾವು ಕೊಂದಿದ್ದೀವಿ ಅಂತ ಬಲೂಚ್ ಲಿಬರೇಷನ್ ಆರ್ಮಿಯ ವಕ್ತಾರ ಜಿಯಾಂದ್ ಬಲೂಚ್ ಹೇಳಿದ್ದಾನೆ. ಈ ಕಾರ್ಯಾಚರಣೆಗೆ ಅವರು ಹೆರಾಫ್ ಅನ್ನೋ ಹೆಸರನ್ನು ಕೊಟ್ಟಿದ್ದಾರೆ. ಹೆರಾಫ್ ಅಂದ್ರೆ ಬ್ಲಾಕ್ ಥಂಡರ್ ಅಂತ ಅರ್ಥ. ಗೆಳೆಯರೆ, ಬಲೂಚಿಸ್ತಾನ ಅಂದ್ರೆ ನೀವಿಲ್ಲಿ ಮ್ಯಾಪಲ್ಲಿ ನೋಡ್ತಾ ಇದ್ದೀರಲ್ಲ, ಇದಿಷ್ಟು ಪ್ರದೇಶ. ಇದು ವಿಸ್ತೀರ್ಣದಲ್ಲಿ ಪಾಕಿಸ್ತಾನದ ಅತಿ ದೊಡ್ಡ ರಾಜ್ಯ ಅಂತ ಅನ್ನಿಸ್ಕೊಳ್ಳುತ್ತೆ. ಹಾಗೆ ಜನಸಂಖ್ಯೆ ಅಂತ ಬಂದಾಗ ಪಾಕಿಸ್ತಾನದ ಇನ್ನಿತರ ರಾಜ್ಯಗಳಿಗೆ ಹೋಲಿಕೆ ಮಾಡಿದರೆ ಇದು ಅತಿ ಕಡಿಮೆ ಜನಸಂಖ್ಯೆ ಇರೋ ರಾಜ್ಯ. ಆದರೆ ಪ್ರಾಕೃತಿಕ ಸಂಪನ್ಮೂಲಗಳ ವಿಷಯದಲ್ಲಿ ಬಲೂಚಿಸ್ತಾನ ಪಾಕಿಸ್ತಾನದಲ್ಲೇ ಅತ್ಯಂತ ಸಮೃದ್ಧ ಪ್ರದೇಶ ಅನ್ನಿಸ್ಕೊಳ್ಳುತ್ತೆ. ಇಲ್ಲಿ ಬಲೂಚ್ ಬುಡಕಟ್ಟು ಜನ ವಾಸ ಮಾಡ್ತಾರೆ. ಇನ್ನು ಬಲೂಚಿಗರು ವಾಸ ಮಾಡೋ ಭೂಪ್ರದೇಶ ಇವತ್ತಿನ ಆಫ್ಘನಿಸ್ತಾನದಲ್ಲೂ ಸ್ವಲ್ಪ ಇದೆ, ಇರಾನ್ನಲ್ಲಿ ಕೂಡ ವಿಸ್ತರಿಸಿಕೊಂಡಿದೆ. ಹೀಗಾಗಿ ಅದೆಲ್ಲವನ್ನ ಸೇರಿಸಿ ಗ್ರೇಟರ್ ಬಲೂಚಿಸ್ತಾನವನ್ನು ಮಾಡಬೇಕು, ಅದನ್ನು ಪ್ರತ್ಯೇಕ ದೇಶ ಅಂತ ಘೋಷಿಸಬೇಕು ಅನ್ನೋ ಬೇಡಿಕೆ ಇಲ್ಲಿ ಸಾಕಷ್ಟು ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಇನ್ನು ಬಲೂಚಿಸ್ತಾನ ಅನ್ನೋದು ಕಲಾತ್ ಅರಸರ ಆಳ್ವಿಕೆಯಲ್ಲಿದ್ದ ಪ್ರದೇಶ ಆಗಿತ್ತು. ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಪಾಕಿಸ್ತಾನ ರಚನೆ ಆಯ್ತಲ್ಲ, ಆಗ ರಾಜರ ಸಂಸ್ಥಾನಗಳಿಗೆ ಭಾರತ ಅಥವಾ ಪಾಕಿಸ್ತಾನದಲ್ಲಿ ವಿಲೀನಗೊಳ್ಳುವ ಅಥವಾ ಸ್ವತಂತ್ರವಾಗಿ ಉಳಿಯುವ ಅವಕಾಶವನ್ನು ಬ್ರಿಟಿಷರು ಕೊಟ್ಟರು. ಈ ಬಲೂಚಿಸ್ತಾನಕ್ಕವತ್ತು ಪಾಕಿಸ್ತಾನದಲ್ಲಿ ವಿಲೀನಗೊಳ್ಳೋದಕ್ಕೆ ಇಷ್ಟ ಇರಲಿಲ್ಲ. ಆದರೆ ಜಿನ್ನಾ ವಂಚನೆಯಿಂದ ಈ ಸಂಸ್ಥಾನವನ್ನ ಪಾಕಲ್ಲಿ ವಿಲೀನ ಮಾಡಿಕೊಂಡ. ಆದರೆ ಅವರಿಗೆ ಕೊಡೋದಾಗಿ ಹೇಳಿದ್ದ ಸ್ಥಾನಮಾನಗಳನ್ನು ಕೊಡೋ ಕೆಲಸ ಆಗಲಿಲ್ಲ. ಹೀಗಾಗಿ ಬಲೂಚಿಗರು ಹೋರಾಟವನ್ನು ಶುರು ಮಾಡಿದರು. ಗೆಳೆಯರೆ, ಬಲೂಚಿಸ್ತಾನ ಹೇಗೆ ಪಾಕಿಸ್ತಾನದಲ್ಲಿ ವಿಲೀನಗೊಳ್ತು ಮತ್ತು ಪಾಕಿಸ್ತಾನದ ಅವತ್ತಿನ ನಾಯಕರು ಬಲೂಚ್ ರಾಜವಂಶಕ್ಕೆ ಹೇಗೆ ವಂಚಿಸಿದರು ಅನ್ನೋ ಬಗ್ಗೆ ಈ ಹಿಂದಿನ ವಿಡಿಯೋ ಒಂದರಲ್ಲಿ ನಿಮಗೆ ವಿಸ್ತಾರವಾಗಿ ಹೇಳಿದ್ದೀನಿ. ಆ ವಿಡಿಯೋ ಲಿಂಕ್ ಅನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತಾ ಇದ್ದೀನಿ, ನೀವು ಅದನ್ನು ನೋಡಬಹುದು. ಇನ್ನು ಹೀಗೆ ಈ ಪ್ರದೇಶ ಪಾಕಿಸ್ತಾನದಲ್ಲಿ ವಿಲೀನಗೊಂಡ ನಂತರ ಕೂಡ ಬಲೂಚಿಸ್ತಾನದ ಜೊತೆ ಪಾಕ್ ಆಡಳಿತ ಅಂದ್ರೆ ಪಂಜಾಬ್ ಮೂಲದ ನಾಯಕರು ನಡ್ಕೋತಾ ಇದ್ದ ರೀತಿಯನ್ನ ಪ್ರತಿಭಟಿಸಿ ನಮ್ಮ ಹಕ್ಕುಗಳನ್ನು ನಮಗೆ ಕೊಡಿ ಅಂತ ಹೋರಾಟಕ್ಕಿಳಿದಿದ್ದ ಬಲೂಚಿಸ್ತಾನದ ನಾಯಕ, ಅಲ್ಲಿನ ಮಾಜಿ ಮುಖ್ಯಮಂತ್ರಿ ಕೂಡ ಆಗಿದ್ದ ನವಾಬ್ ಅಕ್ಬರ್ ಬುಕ್ತಿ ಅವರನ್ನ ಪಾಕಿಸ್ತಾನ ವೈಮಾನಿಕ ದಾಳಿ ಮಾಡಿ ಎರಡು ಸಾವಿರದ ಆರರಲ್ಲಿ ಕೊಂದು ಹಾಕಿತು. ಬುಕ್ತಿ ಅವರ ಬಲಿದಾನದ ನಂತರ ಬಲೂಚಿಸ್ತಾನದಲ್ಲಿ ಸಶಸ್ತ್ರ ಹೋರಾಟ ತೀವ್ರತೆಯನ್ನು ಪಡ್ಕೊಳ್ತಾ ಹೋಯಿತು. ಇಲ್ಲಿ ಯಾವಾಗ ಪ್ರತ್ಯೇಕ ಬಲೂಚಿಸ್ತಾನದ ಹೋರಾಟ ಶುರುವಾಯಿತೋ ಆಗ ಪಾಕಿಸ್ತಾನ ಅಂತಾರಾಷ್ಟ್ರೀಯ ನೆರವನ್ನು ಪಡ್ಕೊಳ್ಳೋ ಸಲುವಾಗಿ ಇದರಲ್ಲಿ ಚೈನಾದ ಸಹಾಯ ಪಡ್ಕೊಳ್ಳೋದಕ್ಕೆ ಮುಂದಾಯಿತು. ಚೈನಾಗೂ ಕೂಡ ತನ್ನ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಅನ್ನು ಜಾರಿಗೆ ತರೋದಕ್ಕೆ ಮತ್ತು ಹಿಂದೂ ಮಹಾಸಾಗರದ ಹಾದಿಯನ್ನು ಬೈಪಾಸ್ ಮಾಡಿ ಯುರೋಪ್ ಜೊತೆ ನೇರ ಸಂಪರ್ಕವನ್ನು ಸಾಧಿಸೋದಕ್ಕೆ ಮತ್ತೊಂದು ಪರ್ಯಾಯ ಮಾರ್ಗದ ಅಗತ್ಯ ಆಯಿತು. ಹೀಗಾಗಿ ಚೈನಾ ಇಲ್ಲಿ ಸಿಪೆಕ್ ಅಂದರೆ ಚೈನಾ ಪಾಕ್ ಎಕನಾಮಿಕ್ ಕಾರಿಡಾರ್ನ ಅಡಿಯಲ್ಲಿ ಹೆದ್ದಾರಿಯೊಂದನ್ನು ನಿರ್ಮಾಣ ಮಾಡಿ ಗ್ವದಾರಲ್ಲಿ ಬಂದರನ್ನು ನಿರ್ಮಾಣ ಮಾಡೋ ಯೋಜನೆಯನ್ನು ಕೈಗೆತ್ತಿಕೊಳ್ತು. ಈಗ ಬಲೂಚಿಸ್ತಾನದ ಗ್ವದಾರಲ್ಲಿ ಅತ್ಯಂತ ವ್ಯವಸ್ಥಿತ ಎಲ್ಲ ಸೌಲಭ್ಯಗಳನ್ನು ಒಳಗೊಂಡ ಬಂದರನ್ನ ಚೈನಾ ನಿರ್ಮಾಣ ಏನು ಮಾಡಿದೆ. ಆದರೆ ಅದು ಜಗತ್ತಿನ ಏಕೈಕ ಖಾಲಿ ಬಂದರು ಅನ್ನೋ ಕುಖ್ಯಾತಿಗೆ ಕೂಡ ಪಾತ್ರವಾಗ್ತಾ ಇದೆ. ಯಾಕೆಂದ್ರೆ ಆ ಬಂದರು ಕಾರ್ಯನಿರ್ವಹಿಸೋದಕ್ಕೆ ಬಲೂಚ್ ಲಿಬರೇಷನ್ ಆರ್ಮಿ ಇಲ್ಲಿ ಅವಕಾಶವನ್ನು ಕೊಡ್ತಾ ಇಲ್ಲ. ಹಾಗೆ ಸಿಪೆಕ್ ಕಾರ್ಯಾಚರಣೆಯನ್ನು ಕೂಡ ಬಲೂಚಿಗರಲ್ಲಿ ತಡೀತಾ ಇದ್ದಾರೆ. ಬಲೂಚಿಸ್ತಾನದ ಸಂಪತ್ತನ್ನ ಪಾಕಿಸ್ತಾನ ಹಾಗೂ ಚೈನಾಗಳು ಅನುಭವಿಸ್ತಾ ಇವೆ. ನಮ್ಮ ಸಂಪತ್ತಿನ ಪಾಲುದಾರಿಕೆ ನಮಗೆ ಸಿಗ್ತಾ ಇಲ್ಲ ಅನ್ನೋದು ಒಂದ್ ಕಡೆ ಬಲೂಚಿನ ಜನರ ಸಿಟ್ಟಿಗೆ ಕಾರಣವಾಗ್ತಾ ಇದ್ರೆ, ಮತ್ತೊಂದು ಕಡೆ ಬಲೂಚಿಗರ ಆದಾಯದ ಮೂಲ ಮೀನುಗಾರಿಕೆ. ಆದರೆ ಅದನ್ನು ಕೂಡ ಚೈನಾದ ದೊಡ್ಡ ದೊಡ್ಡ ಮೀನುಗಾರಿಕಾ ಹಡಗುಗಳು ತಿಂದುಕೊಳ್ತಾ ಇವೆ. ಮೊಟ್ಟೆ ಮರಿಗಳನ್ನು ಕೂಡ ಬಿಡದೆ ಚೈನಾ ಅಲ್ಲಿನ ಸಮುದ್ರವನ್ನು ದೋಚುತ್ತಾ ಇದೆ. ಅದು ಅಲ್ಲಿನ ಮೀನುಗಾರರ ಆಕ್ರೋಶಕ್ಕೆ ಕಾರಣವಾಗ್ತಾ ಇರೋ ವಿಷಯ. ಜೊತೆಗೆ ಇಲ್ಲಿರೋ ಚೈನಾದ ನಾಗರಿಕರಿಗೆ ಹಾಗೂ ಚೈನಾ ಆಸ್ತಿಯ ರಕ್ಷಣೆಗೆ ಅಂತ ಪಾಕಿಸ್ತಾನದ ಸರ್ಕಾರ ಇಲ್ಲಿ ಹೆಚ್ಚುವರಿ ಸೇನೆಯನ್ನು ನಿಯೋಜನೆ ಮಾಡ್ತು. ಗ್ವಾದಾರ್ ನಗರದ ಸುತ್ತ ಬಿಗಿ ಭದ್ರತೆಯನ್ನು ಮಾಡಿದರು, ತಂತಿ ಬೇಲಿಗಳನ್ನು ಹಾಕಿದರು. ಇದರ ಪರಿಣಾಮ ಅಲ್ಲಿನ ಸ್ಥಳೀಯ ಜನ ತಮ್ಮದೇ ನೆಲದಲ್ಲಿ ನಿರ್ಭಿಡೆಯಿಂದ ಓಡಾಡೋದಕ್ಕೆ ಸಾಧ್ಯವಾಗದ ವಾತಾವರಣ ನಿರ್ಮಾಣ ಆಯಿತು. ಇದೆಲ್ಲ ಅಲ್ಲಿನ ನಾಗರಿಕರ ಸಿಟ್ಟಿಗೆ ಕಾರಣವಾಗ್ತಾ ಹೋದವು. ಜೊತೆಗೆ ಬಲೂಚಿಸ್ತಾನದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಾ ಇರೋ ಸಂಘಟನೆಗಳು ತಮ್ಮ ಶಕ್ತಿಯನ್ನ ಹೆಚ್ಚು ಮಾಡ್ಕೊಳ್ತಾ ಹೋದವು. ಅವರಿಗೆ ಖೈಬರ್ ಪಖ್ತುಂಖ್ವಾದಿಂದ ಟಿ ಟಿ ಪಿ ಅಂದ್ರೆ ತೆಹರೀಕಿ ತಾಲಿಬಾನ್ ಪಡೆಗಳ ಬೆಂಬಲ ಕೂಡ ಸಿಗ್ತಾ ಹೋಯಿತು. ಪರಿಣಾಮ ಈಗ ಬಲೂಚ್ ಹೋರಾಟದ ತೀವ್ರತೆ ಹೆಚ್ಚಾಗಿದೆ. ಅವರು ಪಾಕಿಸ್ತಾನದ ಸೇನಾ ವಾಹನಗಳ ಮೇಲೆ ದಾಳಿ ಮಾಡ್ತಾ ಇದ್ರು. ಈಗ ಆಗಸ್ಟ್ ಮೂರನೇ ವಾರದಲ್ಲಿ ಬಲೂಚಿಸ್ತಾನಕ್ಕೆ ಪಾಕಿಸ್ತಾನದಿಂದ ಬರುವ ಎಲ್ಲ ವಾಹನಗಳನ್ನು ಟಾರ್ಗೆಟ್ ಮಾಡ್ಕೋತಾ ಹೋಗ್ತಾ ಇದ್ದಾರೆ. ಇನ್ನು ಈಗ ಇದ್ದಕ್ಕಿದ್ದ ಹಾಗೆ ಈ ಆಪರೇಷನ್ ಬ್ಲಾಕ್ ಥಂಡರ್ ಅಥವಾ ಆಪರೇಷನ್ ಹೆರಾಫ್ ಅನ್ನು ಮಾಡೋದಕ್ಕೆ ಕಾರಣ ಏನು ಗೆಳೆಯರೆ? ಆಗಸ್ಟ್ ಇಪ್ಪತ್ತಾರು ಅನ್ನೋದಿದೆ ನೋಡಿ, ಇದು ಬಲೂಚಿಸ್ತಾನದ ನಾಯಕ ನವಾಬ್ ಅಕ್ಬರ್ ಬುಕ್ತಿ ಅವರನ್ನ ಪಾಕಿಸ್ತಾನದ ಸೈನ್ಯ ಕೊಂದು ಹಾಕಿದ ದಿನ. ಹೀಗಾಗಿ ಅದರ ನೆನಪನ್ನ ಬಲೂಚ್ ಲಿಬರೇಷನ್ ಆರ್ಮಿ ಈ ರೀತಿಯಾಗಿ ಆಚರಿಸಿಕೊಳ್ತಾ ಇದೆ. ತಮ್ಮ ನಾಯಕನಿಗೆ ಶ್ರದ್ಧಾಂಜಲಿಯನ್ನ ಶತ್ರುಗಳ ಅಂದ್ರೆ ಪಾಕಿಸ್ತಾನಿ ಸೈನಿಕರ ರಕ್ತ ಹರಿಸುವ ಮೂಲಕ ಸಲ್ಲಿಸ್ತಾ ಇದೆ. ಇನ್ನು ಈ ದಾಳಿಯನ್ನು ಮಾಡ್ತಾ ಇರೋದು ಮಜೀದ್ ಬ್ರಿಗೇಡ್. ಗೆಳೆಯರೆ, ಇವತ್ತು ಬಲೂಚಿಸ್ತಾನದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಾ ಇರುವ ಅಂದ್ರೆ ಪಾಕಿಸ್ತಾನದ ಸೇನೆಯ ವಿರುದ್ಧ ಕಾದಾಡ್ತಾ ಇರುವ ಸಾಕಷ್ಟು ಚಿಕ್ಕ ಚಿಕ್ಕ ಪ್ರತ್ಯೇಕತಾವಾದಿ ಗುಂಪುಗಳಿವೆ. ಅವುಗಳ ಪೈಕಿ ಅತ್ಯಂತ ಪುರಾತನವಾದದ್ದು ಮತ್ತು ಬಲಿಷ್ಠವಾದದ್ದು ಮಜೀದ್ ಬ್ರಿಗೇಡ್. ಇದು ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯ ಫಿದಾಯಿನ್ ಪಡೆ. ಇದನ್ನ ಮಜೀದ್ ಅನ್ನೋ ಸಹೋದರರು ಸ್ಥಾಪನೆ ಮಾಡಿದ್ರು. ಹೀಗಾಗಿ ಮಜೀದ್ ಬ್ರಿಗೇಡ್ ಅಂತ ಇದನ್ನ ಕರೀತಾರೆ. ಈ ಹಿಂದೆ ಪಾಕಿಸ್ತಾನದ ಸ್ಟಾಕ್ ಎಕ್ಸ್ಚೇಂಜ್ ಮೇಲೆ ನಡೆದ ದಾಳಿ, ಕರಾಚಿಯ ಚೈನಾ ರಾಯಭಾರ ಕಚೇರಿ ಮೇಲೆ ನಡೆದ ದಾಳಿ, ಗೋದಾರ್ನ ಹೋಟೆಲ್ ಮೇಲೆ ನಡೆದ ದಾಳಿ, ಯೂನಿವರ್ಸಿಟಿ ಗೇಟಲ್ಲಿ ಚೈನಾದ ಪ್ರಜೆಗಳಿದ್ದ ವಾಹನವನ್ನು ಸ್ಫೋಟಗೊಳಿಸಿದ ಪ್ರಕರಣ, ಇದೆಲ್ಲದರ ಹಿಂದಿದ್ದದ್ದು ಇದೇ ಮಜೀದ್ ಬ್ರಿಗೇಡ್. ಇದು ಎಷ್ಟು ಶಕ್ತಿಶಾಲಿಯಾಗಿದೆ ಅಂದ್ರೆ ಇದರಲ್ಲಿ ಆತ್ಮಾಹುತಿ ದಾಳಿ ನಡೆಸೋದಕ್ಕೆ ಜನ ಇದ್ದಾರೆ, ಫತಾ ಅನ್ನೋ ಸ್ಪೆಷಲ್ ಸ್ಕ್ವಾಡ್ ಇದೆ, ಹಾಗೆ ಸ್ಪೆಷಲ್ ಟ್ಯಾಕ್ಟಿಕಲ್ ಆಪರೇಷನ್ ಬ್ರಿಗೇಡ್ ಕೂಡ ಇದೆ. ಸೇನಾ ತರಬೇತಿಯನ್ನ ಇವರಿಗೆ ಕೊಡಲಾಗತ್ತೆ. ಇವರದ್ದೇ ಆದ ಇಂಟೆಲಿಜೆನ್ಸ್ ಇದೆ. ಬಲೂಚಿಸ್ತಾನಕ್ಕೆ ಪಾಕಿಸ್ತಾನದಿಂದ ಸ್ವಾತಂತ್ರ್ಯವನ್ನು ಕೊಡಿಸೋದಕ್ಕೆ ಇವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಬಲೂಚಿಸ್ತಾನ ಅನ್ನೋದು ಗುಡ್ಡಗಾಡು ಪ್ರದೇಶಗಳಿಂದ ಕೂಡಿರೋದ್ರಿಂದ ಇವರಿಗೆ ಗೆರಿಲ್ಲಾ ಮಾದರಿಯ ಯುದ್ಧಗಳನ್ನು ಮಾಡೋದಕ್ಕೆ ತುಂಬಾ ಸುಲಭ ಕೂಡ ಆಗ್ತಾ ಇದೆ. ಈ ಪಡೆ ಈಗ ಪಾಕಿಸ್ತಾನದಿಂದ ಬಲೂಚಿಸ್ತಾನಕ್ಕೆ ಸಂಪರ್ಕವನ್ನು ಕಲ್ಪಿಸುವ ಹೆದ್ದಾರಿಗಳನ್ನು ತನ್ನ ವಶಕ್ಕೆ ತಗೊಂಡು ನೂರ ಎರಡು ಮಂದಿ ಪಾಕಿಸ್ತಾನಿ ಸೈನಿಕರನ್ನು ಕೂಡ ಕೊಂದು ಹಾಕಿದೆ. ಇವರ ದಾಳಿಯ ತೀವ್ರತೆಯ ಕಾರಣಕ್ಕೆ ಗ್ವಾದಾರ್ನಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿ ಚೈನಾದಿಂದ ಇನ್ನೂರ ಐವತ್ತು ಮಿಲಿಯನ್ ಸಾಲ ಪಡ್ಕೊಂಡು ಪಾಕಿಸ್ತಾನ ನಿರ್ಮಾಣ ಮಾಡಿದ್ದ ಏರ್ಪೋರ್ಟ್ನ ಉದ್ಘಾಟನೆಯನ್ನು ಕೂಡ ಮುಂದೂಡಲಾಗಿದೆ. ಅಲ್ಲಿಗೆ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಬರಬೇಕಿತ್ತು, ಆ ವಿಮಾನ ನಿಲ್ದಾಣದ ರಿಬ್ಬನ್ ಅನ್ನು ಕಟ್ ಮಾಡಬೇಕಾಗಿತ್ತು. ಆದರೆ ಬಲೂಚ್ ದಾಳಿಗಳ ಕಾರಣಕ್ಕೆ ಹೆದರಿದ ಪಾಕಿಸ್ತಾನದ ಪ್ರಧಾನಿ ಏರ್ಪೋರ್ಟ್ ಉದ್ಘಾಟನೆಯ ಕಾರ್ಯಕ್ರಮವನ್ನು ಮುಂದೂಡಿದ್ದಾರೆ. ಅದಕ್ಕೆ ನಿರ್ದಿಷ್ಟ ದಿನಾಂಕವನ್ನು ಕೂಡ ಪಾಕಿಸ್ತಾನ ಇನ್ನೂ ಘೋಷಣೆ ಮಾಡಿಲ್ಲ. ಇನ್ನು ಇದೇ ಥರದ ಪರಿಸ್ಥಿತಿ ಖೈಬರ್ ಪಖ್ತೂನ್ಖ್ವಾ ಪ್ರದೇಶದಲ್ಲಿ ಕೂಡ ನಿರ್ಮಾಣ ಆಗಿದೆ. ಅಲ್ಲಿ ಕೂಡ ಹೆದ್ದಾರಿಗಳನ್ನು ಟಿ ಟಿ ಪಿ ಪಡೆಗಳು ತಮ್ಮ ವಶಕ್ಕೆ ತಗೋತಾ ಇವೆ. ಪಾಕಿಸ್ತಾನದ ಸೇನೆ ದಿಕ್ಕು ತೋಚದ ಹಾಗೆ ಕೂತಿದೆ. ಇದು ಬರೀ ಪಾಕಿಸ್ತಾನಕ್ಕೆ ಮಾತ್ರ ಅಲ್ಲ, ಚೈನಾಗೆ ಕೂಡ ದೊಡ್ಡ ಹೊಡೆತಾನೆ. ಗೆಳೆಯರೆ, ಇಲ್ಲಿ ಕೆಲಸ ಮಾಡ್ತಾ ಇರೋ ಚೈನಾ ಕಾರ್ಮಿಕರು ಹಾಗೂ ಚೈನಾದ ಆಸ್ತಿಗಳ ರಕ್ಷಣೆಗೆ ಚೈನಾದ ಒಂದಷ್ಟು ಸೇನಾ ತುಕಡಿಗಳು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇವೆ. ಆದರೆ ಅವರು ಕೂಡ ಈಗ ಏನೂ ಮಾಡಲಾಗದ ಸ್ಥಿತಿಯಲ್ಲಿದ್ದಾರೆ. ತಮ್ಮ ಜನರನ್ನ ಕಾಪಾಡಿಕೊಂಡ್ರೆ ಸಾಕು ಅನ್ನೋ ಪರಿಸ್ಥಿತಿ ಅವರದ್ದು. ಇನ್ನು ಈ ಆಪರೇಷನ್ ಹ್ಯಾರಾಫ್ ಅನ್ನೋದು ಎಷ್ಟು ದಿನ ನಡೆಯುತ್ತೆ, ಪಾಕಿಸ್ತಾನ ಇದನ್ನು ಹೇಗೆ ನಿಗ್ರಹಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇದು ಗೆಳೆಯರೆ, ಬಲೂಚಿಸ್ತಾನದಲ್ಲಿ ನಡೀತಾ ಇರೋ ಆಪರೇಷನ್ ಹೆರಾಫ್ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.